ಹದ್ದಾಗಿ ವಿನಯ್ಗೆ ಕುಕ್ಕಿದ ನಮ್ರತಾ. ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆಗೆ ಟಿಕೆಟ್ ಗೆಲ್ಲಲು ಸ್ಪರ್ಧಿಗಳ ನಡುವೆ ಜಟಾಪಟಿ ಶುರುವಾಗಿದೆ. ಅತಿ ಹೆಚ್ಚು ಪಾಯಿಂಟ್ಸ್ ಗಿಟ್ಟಿಸಿಕೊಂಡವರಿಗೆ ಫಿನಾಲೆ ರೆಡ್ ಕಾರ್ಪೆಟ್ಗೆ ಎಂಟ್ರಿ ಸಿಗಲಿದೆ. ಹೀಗಿರುವಾಗ ವಿನಯ್ ವಿರುದ್ಧ ನಮ್ರತಾ ತಿರುಗಿ ಬಿದ್ದಿದ್ದಾರೆ. ಹದ್ದಾಗಿ ವಿನಯ್ಗೆ ನಮ್ರತಾ ಕುಕ್ಕಿದ್ದಾರೆ. ವಿನಯ್ ಚಮಚ ನಮ್ರತಾ ಎಂದೇ ಬಿಂಬಿತರಾಗಿದ್ರು. ವಿನಯ್ ಶ್ಯಾಡೋ ನಮ್ರತಾ ಅಂತ ಹೈಲೈಟ್ ಆಗಿದ್ದಾರೆ. ಈ ಎಲ್ಲ ಆರೋಪಗಳನ್ನ ನಮ್ರತಾ ಸುಳ್ಳು ಮಾಡಿದ್ದಾರೆ. ನಮ್ರತಾ ಆ ಒಂದು ನಿರ್ಧಾರದಿಂದ ಸ್ವತಃ ವಿನಯ್ ಶಾಕ್ ಆಗಿದ್ದಾರೆ. ಫಿನಾಲೆ ಟಿಕೆಟ್ ಪಡೆಯಲು ಬಗೆ ಬಗೆಯ ಟಾಸ್ಕ್ ಗಳನ್ನ ಬಿಗ್ ಬಾಸ್ ನೀಡ್ತಿದ್ದಾರೆ. ನಮ್ರತಾ ಟಾಸ್ಕ್ ಆಡುವಾಗ ತಮ್ಮ ಜೊತೆ ಯಾರು ಆಡಬೇಕು ಎಂಬ ನಿರ್ಣಯ ತೆಗೆದುಕೊಳ್ಳಲು ಅವಕಾಶ ನೀಡಿದ್ದಾರೆ. ಆಗ ನಮ್ರತಾ ವಿನಯ್ ಮತ್ತು ಕಾರ್ತಿಕ್ಗೆ ಆಟ ಆಡುವ ಅವಕಾಶ ನೀಡಿದ್ದಾರೆ. ಕಲರ್ ಬಾಕ್ಸ್ ಗಳನ್ನ ಜೋಡಿಸಬೇಕು, ಯಾರು ಮೊದಲು ಜೋಡಿಸ್ತಾರೆ ಅವರಿಗೆ ವಿಶೇಷ ಅಧಿಕಾರ ಸಿಗಲಿದೆ ಅಂತ ಬಿಗ್ ಬಾಸ್ ಹೇಳಿದ್ರು. ಅದರಂತೆ ಈ ಟಾಸ್ಕ್ ನಲ್ಲಿ ನಮ್ರತಾ ಅವರೇ ಗೆದ್ದು ಬೀಗಿದ್ರು. ಗೆದ್ದ ಮೇಲೆ ಆಟದಿಂದ ಯಾರನ್ನಾದ್ರೂ ಹೊರಗಿಡಬೇಕು ಎಂಬ ಆ ಅವಕಾಶ ನಮ್ರತಾಗೆ ಸಿಕ್ಕಾಗ ವಿನಯ್ರನ್ನ ಸ್ಟ್ರಾಂಗ್ ಸ್ಪರ್ಧಿ ಅಂತ ಹೇಳಿ ಕಾರಣ ನೀಡಿದ್ರು. ನಮ್ರತಾ ಆಟದಿಂದಲೇ ಹೊರ ಹಾಕಿದ್ರು. ನಮ್ರತಾ ನಿರ್ಧಾರ ಎಲ್ರಿಗೂ ಶಾಕ್ ಕೊಡ್ತು. ವಿನಯ್ ಗುಂಪಿನಲ್ಲಿದ್ದ ನಮ್ರತಾ ಈ ನಡೆ ಎಲ್ರಿಗೂ ಅಚ್ಚರಿ ಮೂಡಿಸ್ತು. ನಮ್ರತಾ ನಿರ್ಧಾರ ಸ್ವತಃ ವಿನಯ್ಗೆ ಶಾಕ್ ಕೊಟ್ಟಿದ್ದಲ್ಲದೆ ಗುಡುಗಿದ್ರು. ನಾನ್ ಗೆದ್ದಿದ್ರೆ ಕಾರ್ತಿಕ್ ತೆಗೆಯುತ್ತಿದ್ದೆ, ನೀನ್ ಗೆದ್ದೆ ಕಾರ್ತಿಕ್ನ ತೆಗೆಯುವ ಬದಲು ನನ್ನ ತೆಗೆದಿದ್ಯಾ ಅಷ್ಟೇ ಅಂತ ವಿನಯ್ ನಮ್ರತಾಗೆ ಕೊಂಕು ಮಾತನಾಡಿದ್ರು. ನಮ್ರತಾ ಕಣ್ಣೀರಿಟ್ರು. ಫಿನಾಲೆ ಕಾಲಿಡುವ ವಾರ ಆಗಿರೋದ್ರಿಂದ ನಮ್ರತಾ ಈ ವಾರ ನಾಮಿನೇಟ್ ಬೇರೆ ಆಗಿದ್ದಾರೆ. ನಾಮಿನೇಷನ್ ಕತ್ತಿ ತಲೆ ಮೇಲೆ ತೂಗ್ತಿರೋದ್ರಿಂದ ನಮ್ರತಾ ಜಾಣ ನಡೆ ತೋರಿಸಿದ್ದಾರೆ. ರಿಯಲ್ ಗೇಮ್ ಈಗ ಶುರುವಾಗಿದೆ. ನಮ್ರತಾ ಈ ವಾರ ಉಳಿದುಕೊಳ್ತಾರಾ ಅಥವಾ ಔಟ್ ಆಗ್ತಾರಾ ಕಾಯ್ಬೇಕಿದೆ. Digital desk, public music.